ನಮಸ್ಕಾರ ಸ್ನೇಹಿತರೆ, welcome back to Kathe Dinakkondu. ದಿನಕ್ಕೊಂದು ಕಥೆಯ ಸರಣಿಯಲ್ಲಿ ಇಂದು ಗೌತಮ ಬುದ್ಧರ ಕಥೆಗಳು. ರಾಜಕುಮಾರ ಸಿದ್ಧಾರ್ಥ ಚಿನ್ನದ ಚಮಚೆಯನ್ನೇ ಬಾಯಲ್ಲಿ ಇಟ್ಟುಕೊಂಡು ಬೆಳೆದವ. ಅವನಿಗೆ ಸ್ವಲ್ಪವೂ ಕಷ್ಟ ಸಂಕಷ್ಟಗಳ ಅರಿವೇ ಇರುವುದಿಲ್ಲ. ಅರಮನೆಯಿಂದ ಒಮ್ಮೆ ಹೊರಗೆ ಬರುವ ಸಿದ್ಧಾರ್ಥನಿಗೆ ಅಲ್ಲಿನ ಕಷ್ಟ, ನಷ್ಟ, ಸಂಕಟಗಳು ಅರ್ಥವಾಯಿತು. ಬದುಕಿನ ನಿಜಾರ್ಥ ತಿಳಿದ ಸಿದ್ಧಾರ್ಥ ಬದಲಾದ. ಗೌತಮ ಬುದ್ಧನಾಗಿ ಲೋಕಕ್ಕೆ ಬೆಳಕನ್ನು ತಂದ. ಶಾಂತಿಯ ಸಂದೇಶವನ್ನು ಹರಡಿದ. ಬುದ್ಧನನ್ನು ಕುರಿತಂತೆ ಸಾಕಷ್ಟು ಕಥೆಗಳಿದ್ದರೂ ಕೆಲವಷ್ಟನ್ನೇ ನಾವಿಲ್ಲಿ ಗಮನಿಸೋಣ. ಬಾತುಕೋಳಿಗೆ ಜೀವದಾನ. ಒಮ್ಮೆ ಸಿದ್ಧಾರ್ಥ ನದಿ ತೀರದ ಪಕ್ಕದಲ್ಲಿದ್ದ ಅರಮನೆಯ ತೋಟದಲ್ಲಿ ತನ್ನ ಸಹಚರರೊಂದಿಗೆ ವಿಹರಿಸುತ್ತಿದ್ದ. ಇದ್ದಕ್ಕಿದ್ದಂತೆ ಬಾತುಕೋಳಿಗಳು ಸಿದ್ಧಾರ್ಥನ ಹಣೆಯ ಬದಿ ಹಾರಿಹೋದವು. ಕಂಗಾಲಾದ ರಾಜಕುಮಾರ ಕೂಗಿಕೊಂಡ. ಬದಿಯಲ್ಲೇ ಇದ್ದ ದೇವದತ್ತ ಆ ಬಾತುಕೋಳಿಗಳತ್ತ ಬಾಣ ಬಿಟ್ಟ. ಬಾಣದೇಟಿಗೆ ಗುಂಪಿನಲ್ಲಿದ್ದ ಬಾತುಕೋಳಿಗೆ ತೀವ್ರವಾಗಿ ಪೆಟ್ಟಾಯಿತು. ಸಿದ್ಧಾರ್ಥನ ಮುಂಬದಿಯಲ್ಲೇ ಬಿದ್ದಿತು. ಸಿದ್ಧಾರ್ಥನು ಕರುಣೆಯಿಂದ ಬಾತುಕೋಳಿಯನ್ನು ತನ್ನ ಕೈಯಲ್ಲಿ ಎತ್ತಿಕೊಂಡ. ಅದಕ್ಕೆ ಚುಚ್ಚಿಕೊಂಡಿದ್ದ ಬಾಣವನ್ನು ನವಿರಾಗಿ ಹೊರತೆಗೆದ. ತಾನು ಹೊದ್ದ ಉತ್ತರೀಯವನ್ನೇ ಹರಿದು ಅದರ ಗಾಯಕ್ಕೆ ಸುತ್ತಿದ. ತನ್ನೊಂದಿಗೆ ಆ ಬಾತುಕೋಳಿಯನ್ನು ಕರೆದೊಯ್ದ. ಅದೇ ಹೊತ್ತಿಗೆ ದೇವದತ್ತ ಕಳುಹಿಸಿದ ಸಂದೇಶವಾಹಕನೊಬ್ಬ ಸಿದ್ಧಾರ್ಥನ ಬಳಿ ಬಂದ. ಆ ಹಕ್ಕಿ ತನ್ನದೆಂದು ಅದನ್ನು ತನಗೆ ಮರಳಿಸಬೇಕೆಂದು ಕೇಳಿಕೊಂಡ. ಆದರೆ ಸಿದ್ಧಾರ್ಥ ಆ ಬಾತುಕೋಳಿಯನ್ನು ಮರಳಿಸಲು ಒಪ್ಪಲಿಲ್ಲ. ಒಂದು ಜೀವವನ್ನು ಕೊಲ್ಲಲು ಬಯಸಿದವರನ್ನು ತಾನೆಂದೂ ಪ್ರೋತ್ಸಾಹಿಸುವುದಿಲ್ಲ ಎಂದು ಖಂಡತುಂಡವಾಗಿ ಹೇಳಿದ. ಬುದ್ಧನ ವ್ಯವಸಾಯ. ಒಂದೂರಿನಲ್ಲಿ ಶ್ರೀಮಂತ ಬ್ರಾಹ್ಮಣನೊಬ್ಬನಿದ್ದ. ಒಂದು ದಿನ ಅವನ ಮನೆಯ ಮುಂದೆ ಗೌತಮ buddha ನಿಂತು ಭವತಿ ಭಿಕ್ಷಾಂ ದೇಹಿ ಎನ್ನುತ್ತಾ ಕೈಚಾಚಿದ. ಬ್ರಾಹ್ಮಣನಿಗೂ ಅಸಾಧ್ಯ ಕೋಪ ಬಂತು. ನಾನು ಕಷ್ಟಪಟ್ಟು ದುಡಿದು ಸಂಪಾದಿಸುತ್ತೇನೆ. ಸಂಪಾದಿಸಿದ್ದನ್ನು ತಿಂದು ಆರಾಮವಾಗಿದ್ದೇನೆ. ಆದರೆ ನೀನು ನೋಡಲಿಕ್ಕೆ ದಷ್ಟಪುಷ್ಟನಾಗಿದ್ದೀಯಾ, ಆದರೂ ನಾಚಿಕೆಯಿಲ್ಲದೆ ಭಿಕ್ಷೆ ಬೇಡಲು ಬಂದಿದ್ದೀಯಾ. ನಿನಗೆ ಒಂದು ಪುಡಿಗಾಸನ್ನು ನೀಡುವುದಿಲ್ಲ ಎಂದು ಮೂದಲಿಸಿದ. buddha ಮಂದಸ್ಮಿತನಾಗೇ ಹೇಳಿದ, ಹೇ ಬ್ರಾಹ್ಮಣ, ನೀನು ನನ್ನನ್ನು ವೃಥಾ ನಿಂದಿಸುತ್ತಿದ್ದೀಯಾ. ನಾನು ಸಹ ನಿನ್ನಂತೆಯೇ ಉಳುಮೆ ಮಾಡುತ್ತೇನೆ. ನಾನೇನು ಬೆಳೆಯುತ್ತೇನೋ ಅದನ್ನು ತಿನ್ನುತ್ತೇನೆ ಎಂದ. ಆಗ ಆ ಬ್ರಾಹ್ಮಣ, ಅಲ್ಲಯ್ಯ, ಸುಮ್ಮನೆ ಸುಳ್ಳೇಕೆ ಹೇಳುತ್ತೀಯಾ? ನಿನ್ನಲ್ಲಿ ದುಡಿಯುವ ಲಕ್ಷಣಗಳೇನೂ ಕಾಣುತ್ತಿಲ್ಲ ಎಂದು ಮತ್ತೆ ಮೂದಲಿಸಿದ. ಆಗ buddha ಹೇಳುತ್ತಾನೆ, ಜನರಲ್ಲಿ ವಿಶ್ವಾಸವೆಂಬ ಕಾಳನ್ನು ನಾನು ಬಿತ್ತನೆ ಮಾಡುತ್ತೇನೆ. ಉತ್ತಮ ಕಾರ್ಯಗಳನ್ನು ಮಾಡಲು ಪ್ರೇರೇಪಿಸುತ್ತೇನೆ. ಅದುವೇ ಮಳೆಯಾಗಿ ಬಿತ್ತಿದ ಬೀಜವು ಫಲವತ್ತಾಗುತ್ತದೆ. ಪ್ರಜ್ಞೆಯು ಅರಳುತ್ತದೆ. ವ್ಯವಸಾಯದ ಪರಿಕರವಾಗುತ್ತದೆ. ನನ್ನ ಮನಸ್ಸು ಇಂದ್ರಿಯಗಳನ್ನು ಹತೋಟಿಯಲ್ಲಿ ಇಡುತ್ತದೆ. ಬದುಕಿನ ನಿಜವಾದ ಕಾನೂನಿನ ಮೇಲೆ ನಿಗಾ ಇಡುತ್ತೇನೆ. ಶ್ರದ್ಧೆಯಿಂದ ವ್ಯವಹರಿಸುತ್ತೇನೆ. ನಿರಂತರ ಪರಿಶ್ರಮವೇ ಭೂಮಿಕೆಯಾಗಿದೆ. ಹೀಗೆ ನಾನು ಜೀವನದಲ್ಲಿ ವ್ಯವಸಾಯ ಮಾಡುತ್ತಿದ್ದೇನೆ. ದುಷ್ಟತನ, ಅಹಂಕಾರ, ಭ್ರಮೆ, ಮಮಕಾರ, ಈರ್ಷ್ಯೆಗಳೆಂಬ ಕಳೆಗಳನ್ನು ಕೀಳುತ್ತಲೇ ವ್ಯವಸಾಯ ಮುಂದುವರಿಸುತ್ತಿದ್ದೇನೆ. ನನ್ನ ಹೊಲದಲ್ಲಿ ಬೆಳೆದ ಫಲವೇ ನಿರ್ವಾಣ. ಹೀಗೆ ನಾನು ಮಾಡುವ ವ್ಯವಸಾಯದಿಂದ ಜಗದ ದುಃಖವೆಲ್ಲವೂ ನಶಿಸಿ ಹೋಗುತ್ತದೆ ಎಂದು ವಿವರಿಸುತ್ತಾನೆ buddha.
ಕರಮುಗಿದ ಅಂಗುಲಿಮಾಲ. buddha ಸಂಚರಿಸುತ್ತಲೇ ಕೋಸಲ ದೇಶಕ್ಕೆ ಒಮ್ಮೆ ಬರುತ್ತಾನೆ. ಕೋಸಲ ರಾಜ್ಯದ ದಟ್ಟ ಅರಣ್ಯದತ್ತ ಅವನು ಪ್ರಯಾಣ ಬೆಳೆಸಲು ಉದ್ಯುಕ್ತನಾಗುತ್ತಾನೆ. ಆಗ ಊರ ಮಂದಿ ಬುದ್ಧನಿಗೆ ಅರಣ್ಯದತ್ತ ಹೋಗದಂತೆ ತಾಕೀತು ಮಾಡುತ್ತಾರೆ. ಕಾರಣ, ಆ ದಟ್ಟಾರಣ್ಯದಲ್ಲಿ ಅಂಗುಲಿಮಾಲನೆಂಬ ದುರುಳ ರಕ್ಕಸನಿದ್ದಾನೆ. ಆ ದಾರಿಯಲ್ಲಿ ಪಯಣಿಸುವವರನ್ನು ಸಿಗಿದು ಕೊಂದು ತಿನ್ನುತ್ತಾನೆ. ನಂತರ ಅವರ ಬೆರಳುಗಳನ್ನು ಮಾಲೆಯಾಗಿ ಹಾಕಿಕೊಳ್ಳುತ್ತಾನೆ. ಅವನಿಗೆ ಯಾರೊಬ್ಬರ ಭಯವೂ ಇಲ್ಲ ಎನ್ನುತ್ತಾರೆ ಊರ ಹಿರಿಯರು. ಅಂಗುಲಿಮಾಲನನ್ನು ಹಿಡಿಯುವ ರಾಜನ ಪ್ರಯತ್ನಗಳು ಇದುವರೆಗೂ ಫಲಿಸಿಲ್ಲ. ಹಾಗಾಗಿ ಅವನು ತನ್ನ ದುರುಳ ಕೃತ್ಯವನ್ನು ಇಂದಿಗೂ ಮುಂದುವರಿಸಿದ್ದಾನೆ. ಜನರ ಮಾತಿಗೆ ಗೌತಮ ಬುದ್ಧರು ಕಿವಿಗೊಡುವುದಿಲ್ಲ. ನೇರವಾಗಿ ಅಂಗುಲಿಮಾಲನಿರುವ ಕಾಡಿನೊಳಗೆ ಪ್ರವೇಶಿಸುತ್ತಾರೆ. ಸ್ವತಃ ಅಂಗುಲಿಮಾಲ ಎದುರುಗಡೆ ಬಂದರೂ ಧೃತಿಗೆಡುವುದಿಲ್ಲ. ಎಂದಿನ ಶಾಂತತೆ, ಮಂದಹಾಸವನ್ನು ಮನದಲ್ಲಿ ಮಿನುಗಿಸುತ್ತಾರೆ. ರುದ್ರ ಭಯಂಕರನಾದ ನಾನು ಕಣ್ಮುಂದೆ ಸುಳಿದರೂ ಇವನ್ಯಾರು ಒಂದಿಂಚು ಅಲುಗದೆ ಹಸನ್ಮುಖರಾಗಿದ್ದಾರಲ್ಲ ಅಂತಂದುಕೊಳ್ಳುತ್ತಾನೆ ಅಂಗುಲಿಮಾಲ. ಬುದ್ಧನ ಕಾರುಣ್ಯ ಭಾವವನ್ನು ನೋಡು ನೋಡುತ್ತಲೇ ಅಂಗುಲಿಮಾಲನ ಮನಃಪರಿವರ್ತನೆಯಾಗುತ್ತದೆ. ತನ್ನೆಲ್ಲಾ ತಪ್ಪುಗಳನ್ನು ಮನ್ನಿಸುವಂತೆ ಕ್ಷಮೆ ಯಾಚಿಸಿ ಕರಮುಗಿಯುತ್ತಾನೆ. ವಿನೀತನಾಗಿ ಬುದ್ಧನ ಕಾಲಿಗೆ ಎರಗುತ್ತಾನೆ. ಬುದ್ಧನನ್ನು ಹಿಂಬಾಲಿಸುತ್ತಿದ್ದ ಅನುಯಾಯಿಗಳಿಗೆ ಅತೀವವಾದ ಆಶ್ಚರ್ಯವಾಗುತ್ತದೆ. ಮನದೊಳಗಿನ ಶಾಂತತೆ ಎಂತಹವರನ್ನು ಬದಲಿಸಬಲ್ಲೆನೆಂಬ ದೃಢ ವಿಶ್ವಾಸ ಪರಿವರ್ತನೆಯನ್ನು ತರಬಲ್ಲದು ಎನ್ನುವುದಕ್ಕೆ ಅಂಗುಲಿಮಾಲನ ಕಥೆಯೇ ನಿದರ್ಶನ. ಬುದ್ಧನ ಜೀವನ ನಮಗೆ ಕರುಣೆ, ಸಹಾನುಭೂತಿ, ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಪರಿವರ್ತನೆಯ ಶಕ್ತಿಯನ್ನು ತೋರ್ಪಡಿಸುತ್ತದೆ. ಇದರಿಂದ ವ್ಯಕ್ತಿಗತ ಹಾಗೂ ಸಾಮಾಜಿಕ ಸುಧಾರಣೆ ಸಾಧ್ಯವೆಂಬುದನ್ನು ಈ ಕಥೆಗಳು ನಿರೂಪಿಸುತ್ತವೆ. ಕಥೆಯನ್ನು ಇಲ್ಲಿಯವರೆಗೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಈ ಕಥೆಯ ಬಗೆಗಿನ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಈ ಕಥೆಯನ್ನು ನೀವು ಆನಂದಿಸಿದ್ದೀರೆಂದು ಭಾವಿಸುತ್ತೇನೆ. ಇದೇ ತರಹದ ಮತ್ತಷ್ಟು ಅದ್ಭುತ ಕಥೆಗಳಿಗಾಗಿ ನಮ್ಮ ಚಾನೆಲ್ಗೆ ಭೇಟಿ ನೀಡಿ. ಇನ್ನೂ ಸಾಕಷ್ಟು ಕಥೆಗಳು ನಿಮಗಾಗಿ ಕಾಯುತ್ತಿವೆ. ಹಾಗೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೋಚಕ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇವೆ. ಅಲ್ಲಿಯವರೆಗೂ ಕಲಿಯುತ್ತಾ ಆನಂದಿಸುತ್ತಾ ಇರಿ.